ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Rekhab aduge ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮಾಡಲು ಹೊರಟಿರುವುದು ಕ್ಯಾಬೇಜ್ ಮತ್ತು ಈರುಳ್ಳಿ ಪಲಾವ್. ಈ ಪಲಾವನ್ನು ಮಾಡಲು ಬೇಕಾಗಿರುವ ಸಾಮಗ್ರಿಗಳು ಕ್ಯಾಬೇಜ್, ಈರುಳ್ಳಿ, ಟೊಮ್ಯಾಟೊ, ಗಜರಿ, ಮೆಣಸಿನಕಾಯಿ ಮತ್ತು ಮಸಾಲ ಪದಾರ್ಥಗಳು. ನಂತರ ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ ಮತ್ತು ಅಲ್ಲವನ್ನು ಜಜ್ಜಿ ತೆಗೆದುಕೊಳ್ಳಬೇಕು. ನಂತರ ಒಂದು ನಿಂಬೆಹಣ್ಣು, ಜೀರಿಗೆ, ಸಾಸಿವೆ, ಉಪ್ಪು, ಅರಿಶಿನ ಪುಡಿ, ಎಣ್ಣೆ ಮತ್ತು ಗರಂ ಮಸಾಲ ಇದೆಲ್ಲವನ್ನು ತೆಗೆದುಕೊಂಡು ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿ ಕುಕ್ಕರನ್ನು ಇಟ್ಟು ನಂತರ ಎಣ್ಣೆ ಬಿಸಿಯಾದ ನಂತರ ಅದಕ್ಕೆ ಜೀರಿಗೆ, ಸಾಸಿವೆ, ಪಲಾವ್ ಎಲೆ, ಮಸಾಲ ಪದಾರ್ಥಗಳನ್ನು ಹಾಕಿಕೊಂಡು ಈ ಎಲ್ಲವೂ ಫ್ರೈ ಆದ ನಂತರ ಅದಕ್ಕೆ ಜಜ್ಜಿದಂತಹ ಅಲ್ಲ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿಕೊಳ್ಳಬೇಕು. ಈ ಪೇಸ್ಟ್ ಫ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ಕರಿಬೇವು ಸಿಡಿದ ನಂತರ ಇದಕ್ಕೆ ಹೆಂಚಿದಂತಹ ಮೆಣಸಿನಕಾಯಿ ಫ್ರೈ ಆದ ನಂತರ ಇದಕ್ಕೆ ಸ್ವಲ್ಪ ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ಕ್ಯಾಬೇಜನ್ನು ಹಾಕಿಕೊಳ್ಳಬೇಕು. ಕ್ಯಾಬೇಜ್ ಮತ್ತು ಈರುಳ್ಳಿ ಎರಡೂ ಕಂದು ಬಣ್ಣಕ್ಕೆ ಬರುವವರೆಗೂ ಫ್ರೈ ಮಾಡಿಕೊಂಡು ನಂತರ ಇದಕ್ಕೆ ಹೆಚ್ಚಿದಂಥ ಗಜ್ಜರಿಯನ್ನು ಹಾಕಿಕೊಂಡು ನಂತರ ಇದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಿ. ನಂತರ ಅರಿಶಿನ ಪುಡಿ ಹಾಕಿಕೊಂಡ ನಂತರ ಸ್ವಲ್ಪ ಫ್ರೈ ಮಾಡಿಕೊಳ್ಳಿ. ಫ್ರೈ ಮಾಡಿಕೊಂಡ ನಂತರ ಇದಕ್ಕೆ ಗರಂ ಮಸಾಲ ಮತ್ತು ಹೆಂಚಿದಂತಹ ಒಂದು ನಿಂಬೆಹಣ್ಣನ್ನು ಹಾಕಿಕೊಂಡು ನಂತರ ಒಂದು ಗ್ಲಾಸ್ ಅಕ್ಕಿಯನ್ನು ಹಾಕಿದ ನಂತರ ಇದನ್ನು ಸ್ವಲ್ಪ ಒಗ್ಗರಣೆಯಲ್ಲಿ ಫ್ರೈ ಮಾಡಿಕೊಳ್ಳಿ. ನಂತರ ಇದಕ್ಕೆ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರನ್ನು ಹಾಕಿ 2 ಗ್ಲಾಸ್ ನೀರನ್ನು ಹಾಕಿದ ನಂತರ ಇದನ್ನು ಸ್ವಲ್ಪ ತಿರುವಿಕೊಂಡು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಅನ್ನು ಹಾಕಿಕೊಂಡು ನಂತರ ಕುಕ್ಕರ್ನ ಬಾಯನ್ನು ಹಾಕಿ 2 ವಿಸಿಲ್ ಕೂಗುವವರೆಗೂ ಬಿಟ್ಟರೆ ನಿಮಗಿಷ್ಟವಾದಂತಹ ಅತ್ಯಂತ ರುಚಿಕರವಾದಂತಹ ಕ್ಯಾಬೇಜ್ ಮತ್ತು ಈರುಳ್ಳಿ ಪಲಾವ್ ಸಿದ್ಧ. Thank you friends.